ವಿರುದ್ಧವಾಗಿ ಯಾವುದೇ ಒಂದು ಪ್ರಚಾರ ಮಾಡಬಾರ್ದು, ಒಂದು ಇದು ಮಾಡಬಾರ್ದು ಅಂತ ಹೇಳಿ ಕೋರ್ಟ್ ಅಲ್ಲಿ ಸ್ಟೇ ತಗೊಂಡ್ಬಂದಿದ್ದಾನೆ. ಇಂಥ ವ್ಯಕ್ತಿಗೆ ಒಬ್ಬ ಯಾವ್ದು ಇದ್ ಮಾಡೋ ಅವಶ್ಯಕತೆ ಇಲ್ಲ. ಜಗದೀಶ್ ಚೌಧರಿ, ನಿನ್ಗೆ ಹೇಳ್ತಾ ಇದೀವಿ, ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನು ಮಾತಾಡಕ್ ಇಷ್ಟಪಡ್ತೀನಿ. ನೀನು ಇವತ್ತು ಇಲ್ಲಿ ಚಿಕ್ಕದಾಗಿ ನಡೆದಿರ್ಬೋದು, ಮುಂದಿನ ದಿನಗಳಲ್ಲಿ ನೀನ್ ಹೊರದ ತಾಲೂಕ್ ಮಟ್ಟದಲ್ಲಿ ಖಂಡಿತವಾಗೂ ಪ್ರತಿಭಟನೆ ನಡೆಯುವಂತ ಒಂದು
ಮೆಡಿಕಲ್ ಫ್ಯಾಕ್ಟ್ರಿ ಇದೆ, ಶಿಲ್ಪಾ ಮೆಡಿಕಲ್, ಅದರಲ್ಲಿ ಹೋಗಿ ಅಮಾಯಕ ಒಬ್ಬ ಕಾರ್ಮಿಕ ಸತ್ತೋಗ್ಬಿಟ್ಟ. 30 ಲಕ್ಷ ಕಲೆಕ್ಷನ್ ಮಾಡ್ರಿ ಇದೇ ಲೀಡರ್ಗಳು ಹೋಗಿ ಕೊಟ್ಟಿದ್ದಷ್ಟು ಸತ್ತವನಿಗೆ 5 ಲಕ್ಷ, 25 ಲಕ್ಷ ಇವು ಡೆಮಾಲೇಷನ್ ಮಾಡ್ಕೊಂಡ್ರು. ಈ ತರ ಜನಗಳು ಲೀಡರ್ಗಳಿದ್ದಾರೆ.
ಪಾಕಿಸ್ತಾನದಿಂದ ಬಂದಿದೀವಾ? ನಾವು ಸೋಂಪುರ ಒಬ್ರಲ್ವಾ? ನೀವು ಬಂದು ಯಾಕೆ ಸೃಷ್ಟಿ ಮಾಡ್ತಾ ಇದ್ರ ಇಲ್ಲಿ ಬಂಧುಗಳನ್ನೆಲ್ಲ? ನೀವು ನಾವೇನು ಇವಾಗ ಅಕ್ರಮವಾಗಿ ಎಲ್ಲಾರು ಗೋಮಾಳದಲ್ಲಿ ಅಕ್ರಮ ಲೇಔಟ್ ಮಾಡಿ ಏನೋ ಮಾರಾಟ ಮಾಡ್ತಾ ಇದೀವಾ? ಫಾರೆಸ್ಟ್ ಅಲ್ಲಿ ಏನಾದ್ರು ನಾವು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದೀವಾ? ಯಾವ್ದಾದ್ರು ಕಂಡ ಜಮೀನ್ಗೆ ಏನಾದ್ರು ಹೋಗಿ ಇದು ಕೈ ಹಾಕಿ ಬೇಲಿ ಹಾಕಿದೀವಾ ಜಗದೀಶ್ ಚೌಧರಿ?
30 ವರ್ಷದ ಮುಂಚೆ ಯಾವ ಪಕ್ಷದಲ್ಲಿ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ನೀವೇನಾದ್ರೂ ನಮ್ಮ ಪಕ್ಷದ ಬಗ್ಗೆ ನೀವೇನಾದ್ರೂ ಮಾತಾಡಿದ್ರೆ ನಾವು ಪ್ರತಿ ಹಳ್ಳಿನಲ್ಲಿ, ಪ್ರತಿ ಮನೆಯಲ್ಲಿ ನಾವು ಉಗ್ರ ಹೋರಾಟ ಮಾಡ್ಬೇಕಾದ್ರೆ ನಿಮ್ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು. ನಾವೇನ್ ಚೌಧರಿ ಅವರೇ, ಇನ್ಮೇಲಾದ್ರೂ ಹುಷಾರಾಗಿರಿ ಸ್ವಾಮಿ. ನೀವು ನಮ್ಮ ಪಕ್ಷದ ಬಗ್ಗೆ ನೀವು ಹೀನವಾಗಿ ಮಾತಾಡಿದ್ರೆ ನಮ್ಮ ಕಾರ್ಯಕರ್ತರು ಮನೆ ಮನೆಯಲ್ಲಿ, ಹಳ್ಳಿ ಹಳ್ಳಿನಲ್ಲಿ ಹೋರಾಟ ಮಾಡ್ತೀವಿ. ಇದ್ರ ಬಗ್ಗೆ ನೀವು ತುಂಬಾ ಹುಷಾರಾಗಿರ್ಬೇಕು ಚೌಧರಿ ಅವರೇ. ತಾವು ತಮ್ಮ ಮಿತ್ರರುಗಳು ತುಂಬಾ ಹುಷಾರಾಗಿ ಕೆಲಸ ಮಾಡ್ಬೇಕು. ಏನ್
ಕುತಂತ್ರಿ ಜಗದೀಶ್ ಚೌಧರಿಗೆ, ಕುತಂತ್ರಿ ಜಗದೀಶ್ ಚೌಧರಿಗೆ, ಕುತಂತ್ರಿ ಜಗದೀಶ್ ಚೌಧರಿಗೆ, ರೌಡಿ ಜಗದೀಶ್ ಚೌಧರಿಗೆ.
ಬಾಣ ಬಾಣ ಮುಂದೆ.
ಇನ್ನೂ ಗಾಡಿ.
ಎಡಗಡೆ ಇರೋರು ಈ ಕಡೆ ಮುಂದಕ್ಕೆ ಬನ್ನಿ ಸರ್, ಮುಂದೆ ಬನ್ನಿ, ಬನ್ನಿ ಈ ಕಡೆ ಬನ್ನಿ, ಬಲಗಡೆಗೆ ಬನ್ನಿ, ಎಲ್ಲ ಅಂತ ಹಿಂದೆ ಇರೋಲ್ಲ, ಬಲಗಡೆಗೆ ಬನ್ನಿ, ಫ್ರಂಟಿಗೆ ಬನ್ನಿ. ಅಶೋಕೆ ಬನ್ನಿ, ಈ ಕಡೆ ಬನ್ನಿ. ಹಾ, ಸುಮ್ಮನೆ ಕಟ್ಕೊಳ್ಳಿ. ಎಂಟ್ರೆನ್ಸ್ ಆಗಿರೋರು ದಯಮಾಡಿ ಮುಂದೆ ಬನ್ನಿ.
ನೆಲಮಂಗಲ ತಾಲೂಕಿನ ಮನ ಹಾಳು ಮಾಡಿರುವ ವ್ಯಕ್ತಿಯ ವಿರುದ್ಧ ಇವತ್ತು ಪ್ರತಿಭಟನೆಯನ್ನು ಮಾಡಬೇಕಾಗಿದೆ. ಹಾಗೆ ಶಾಸಕರ ಅಭಿವೃದ್ಧಿ ಕಾರ್ಯ ಸಲ್ಲಿಸದೆ ಶಾಸಕರ ಫೋಟೋ ಬಳಕೆ ಮಾಡಿ ಆಧಾರ ರಹಿತ ಆರೋಪ ಮಾಡುತ್ತಿರುವ ವ್ಯಕ್ತಿಯ ದರ್ಪದ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡಬೇಕಾಗಿದೆ ನೆಲಮಂಗಲ ತಾಲೂಕಲ್ಲಿ. ಹಾಗೆಯೇ ನಕಲಿ ಲೇಔಟ್ ಇಲ್ಲ ನಿರ್ಮಿಸಿ ನಕಲಿ ನಿವೇಶನ ಮಾಡಿ ಬಹಳ ಜನರ ಬದುಕಿಗೆ ಪೆಟ್ಟು ನೀಡಿದ ವ್ಯಕ್ತಿಯ ವಿರುದ್ಧ, ವಂಚನೆ ಮಾಡಿರ್ತಕ್ಕಂಥ ವ್ಯಕ್ತಿಯ ವಿರುದ್ಧ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ ನೆಲಮಂಗಲ ತಾಲೂಕಲ್ಲಿ ಹಾಗೂ ನಮ್ಮ ಸೋಂಪುರ ಹೋಬಳಿಯಲ್ಲಿ. ಹಾಗೇನೆ ಅರಣ್ಯ ಪ್ರದೇಶದಲ್ಲಿ ಅಕ್ರಮವಾಗಿ ಗಣಿಗಾರಿಕೆ ಮಾಡಿಕೊಂಡು ರೈತರ ಜಮೀನಿಗೆ ಅಕ್ರಮವಾಗಿ ಬೇಲಿ ಹಾಕಿ ರೈತರನ್ನು ವಂಚಿಸಿ ಪ್ರಕರಣ ದಾಖಲಿಸಿಕೊಂಡಿರುವ ವ್ಯಕ್ತಿಯ ದೌರ್ಜನ್ಯದ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡಬೇಕಾಗಿದೆ.
ಆಪಾದನೆಗಳನ್ನು ಮಾಡಿ ಜನಗಳನ್ನ ಎತ್ತುಕಟ್ಟಿ ಜನಗಳ ಮನಸ್ಸನ್ನ ಪರಿವರ್ತನೆ ಮಾಡ್ತಕ್ಕಂತ ಒಂದು ಕೆಲಸವನ್ನ ಮೊನ್ನೆ ಮಾಡಿದ್ದಾರೆ. ನಾವು ಅದರ ವಿರುದ್ಧ ಅದಕ್ಕೆ ನಾವು ಸ್ಪಷ್ಟನೆ ಕೊಡಬೇಕಾಗಿದೆ. ಇದ್ರೆ ನೀವು ಇಲ್ಲಿ ಲೋಕಲ್ ಅಲ್ಲಿ ಖಾಸಗಿ ಸಂಸ್ಥೆಯವರ ಜೊತೆ ಶಾಮೀಲಾಗಿದ್ದಾರೆ. ಏನ್ ಖಾಸಗಿ ಜೊತೆ ಶಾಮೀಲಾಗಿದ್ದಾರೆ? ನೀವು ಕಡಿಮೆ ಟೆಂಡರ್ ಕೊಟ್ರೆ ನಿಮಗೆ ಕೊಡ್ತಾರೆ, ಇನ್ನೊಬ್ರು ಕಡಿಮೆ ಟೆಂಡರ್ ಕೊಟ್ರೆ ಅವ್ರಿಗೆ ಕೊಡ್ತಾರೆ. ನೀವು ಕೆಲಸ ಲೇಟ್ ಆಗಿ ಮಾಡಿದ್ರೆ ಬೇರೆ ಕೊಟ್ಟಿದ್ದಾರೆ. ಗೋವಿಂದರಾಜು ಪಿ ವಹಿಸ್ಕೊಂಡ್ಬಿಟ್ಟಿದೆ ಅಂತ. ಹೌದಪ್ಪ, ನೀವು ಕೆಲಸ ಬೇಗ ಮಾಡಿದ್ರೆ ಅವ್ರು ಯಾಕೆ ಕೊಡ್ತಿದ್ರು? ನೀವು ಆ 8 ತಿಂಗಳಿಂದ ನೀವೇ ಕೆಲಸ ಮಾಡಿದಿರಾ. ಅದಾಗೇನು ಗೋವಿಂದರಾಜು ಹಸ್ತಕ್ಷೇಪ ಇಲ್ಲ, MLA ಹಸ್ತಕ್ಷೇಪ ಇಲ್ಲ, ಯಾರು ಕೂಡ ನಿಮ್ಮನ್ನು ಹಸ್ತಕ್ಷೇಪ ಮಾಡಿಲ್ಲ. 8 ತಿಂಗಳಿಂದ ನೀವು ಚೆನ್ನಾಗಿ ಕೆಲಸ ಮಾಡಿ ಇವತ್ತಾಗ ನೀವು ನಮಗೆ ಏನ್ ಕೆಲಸ ಸಿಕ್ಕಿಲ್ಲ, ಕೆಲಸ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರಲ್ಲ, ಇದೇ ನಮ್ಮ ಗುಟ್ಟಿಗೆರೆ ಮೂಲಕ ನಿಮ್ಗೆ ಕರೆದವ್ರೆ, ಏ ಬನ್ನಿ ನಾವು ಗೋವಿಂದರಾಜು ಕರ್ಕೊಂಡೋಗಿ ನಿಮ್ಗೆ ಕೆಲಸ ಕೊಡ್ತೀವಿ ಅಂತಂದಾಗ ನೀವೇನ್ ಹೇಳಿದಿರಾ? ಏ ನಾವು ಬರಲ್ಲ ಅಂತ ಕೇಳ್ತಾ ಇದ್ರು. ಅದೇ ಇವರು ಕೆಲಸಗಳು ಮಾಡ್ತಾರೆ. ಇದು ಪೇಪರ್ ಸ್ಟೇಟ್ಮೆಂಟ್ ಅನ್ನ ನಮ್ಮ ಗುಡ್ಡೇಕೆರೆ ಮೂರ್ತಣ್ಣವರು ಕೂಡ ಕೊಟ್ಟಿದ್ದಾರೆ.
ಮಾಡ್ತಾ ಇದೀವಿ. ಆತ ಇಷ್ಟೊಂದು ಪ್ರತಿಭಟನೆ ಮಾಡೋ ಅಷ್ಟು ದೊಡ್ಡ ವ್ಯಕ್ತಿ ಏನಲ್ಲ. ಸುಮ್ನೆ ನಾವೇನೋ ಅವ್ರಿಗೆ ನಾವೇ ಒಂದು ಮೈಲೇಜ್ ಕೊಟ್ಟಾರ ಅಂತ ಇದೆ. ಆ ವ್ಯಕ್ತಿಗೆ ಯೋಗ್ಯತೆನೂ ಇಲ್ಲ, ಆ ಒಂದು ನೈತಿಕತೆನೂ ಇಲ್ಲ. ಯಾಕೆಂದ್ರೆ ಆ ವ್ಯಕ್ತಿ ಮಾಡೋದೇನು ಅಂದ್ರೆ ಪ್ರತಿ ಒಂದು ಜಾತಿ ಜಾತಿಗಳ ಮಧ್ಯೆ ಒಂದು ಒಡಕುಂಟು ಮಾಡ್ಬೇಕು, ವಿಷ ಬೀಜ ಬಿತ್ತಬೇಕು. ಯಾಕೆಂದ್ರೆ ಆ ಪ್ರವೃತ್ತಿ ಮುಂಚೆಯಿಂದನೂ ಅದೇ ತರ ಇರೋದು. ಮುಂಚೆಯಿಂದನೂ ಆ ವ್ಯಕ್ತಿ ವಿರುದ್ಧವಾಗಿ ಸುಮಾರು ಸುಮಾರು ಕೇಸ್ಗಳಿದೆ. ತುಂಬಾ ಇವತ್ತಿನ ಮಟ್ಟಕ್ಕೆ ನಮ್ಮ ನೆಲಮಂಗಲ ತಾಲೂಕು ಎಲ್ಲ ಸುತ್ತಮುತ್ತ ಎಲ್ಲ ತಾಲೂಕು ಸೇರಿ 20ರಿಂದ 25 FIR ಗಳೈತೆ. ಅಂತ ಅಷ್ಟು FIR ಇಟ್ಕೊಂಡು ಇವತ್ತಿನ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅಂದ್ರೆ 2-3 ಕೇಸ್ ಇರೋರ್ಗೆನೆ ಒಂದು ಏನು ಒಂದು ಅವ್ರ ವಿರುದ್ಧವಾಗಿ ಒಂದು ಶಿಸ್ತು ಕ್ರಮ ಕೈಗೊಳ್ತಾರೆ. ಇವತ್ತಿನ ನಾಯಕ ಇವತ್ತಿನ ಒಂದ್ ಇದ್ರಲ್ಲಿ 20-25 ಕೇಸ್ ಇದ್ದು ಅವ್ರ ವಿರುದ್ಧವಾಗಿ ಯಾಕೆ ಒಂದು ಇತ್ತಂದಿಲ್ಲ ಅಂತ ಹೇಳಿ ನಮ್ಗೆ ಒಂದು ಅನುಮಾನ ಆಗ್ತಾ ಇದೆ. ಈತ ಒಬ್ಬ ಬಿಜೆಪಿ ತಾಲೂಕು ಅಧ್ಯಕ್ಷ, ಅದು ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಈ ಅಪ್ಪಗೆ ಯಾರು ಬಯಸಿ ಕೊಟ್ಟಿರೋದಲ್ಲ, ಈ ಅಪ್ಪ ಲಾಬಿ ಮಾಡಿ ಅದನ್ನ ಪಡೆದಿರೋಂಥದ್ದು. ಈ ವ್ಯಕ್ತಿ ಹೇಳ್ತಾರೆ ಒಕ್ಕಲಿಗರ ನಾಯಕ, ದಯವಿಟ್ಟು ಆ ಮಾತು ವಾಪಸ್ ತಗೊಳ್ಳಿ. ಭಾಸ್ಕರಣ್ಣ ಅವ್ರು ಹೇಳಿದ್ದಾರೆ ಒಕ್ಕಲಿಗರ ನಾಯಕ ಅಂತ. ಖಂಡಿತವಾಗೂ ಅಪ್ಪ ಒಕ್ಕಲಿಗರ ನಾಯಕ ಅಲ್ಲ. ಯಾಕೆಂದ್ರೆ ಒಬ್ಬ ಒಕ್ಕಲಿಗರ ನಾಯಕ ಇರ್ಬೋದು, ಇನ್ನೊಬ್ರು ಯಾವ ಒಬ್ಬ ನಾಯಕ ಅಂತ ಕೊಟ್ರೆ ಸಮಸ್ತ ಎಲ್ಲಾ ಒಂದು ಜಾತಿಯವ್ರನ್ನು ಒಟ್ಟುಗೂಡಿಸ್ಕೊಂಡು ಹೋಗ್ಬೇಕು, ಅಂತವ್ರಿಗೆ ನಾಯಕ ಅನ್ನೋದು. ಇವನು ಎಲ್ಲ ಜಾತಿ ಜಾತಿ ಮಧ್ಯೆ ವಿಷ ಬೀಜ ಬಿತ್ತು ಅಂತವನು, ಇವನಿಗೆ ನಾವು ಯಾವ್ದೇ ರೀತಿ ಒಂದು ಮೈಲೇಜ್ ಕೊಡೋಂತ ಅವಶ್ಯಕತೆ ಇಲ್ಲ. ಜೊತೆಗೆ ಒಕ್ಕಲಿಗರ ಇದು ಅಂತ ಹೇಳ್ತಾರೆ, ಇವನೊಬ್ಬ ಒಕ್ಕಲಿಗ ಆಗಿ ಒಕ್ಕಲಿಗರ ವಿರುದ್ಧ ಅಟ್ರಾಸಿಟಿ ಕೇಸ್ ಮಾಡ್ಸಕ್ಕೆ ಪತ್ರಕರ್ತರ ವಿರುದ್ಧ ಇದ್ ಮಾಡ್ದ. ಈ ಅಪ್ಪ ಒಬ್ಬ, ಆ ಜೊತೆಗೆ ಪತ್ರಕರ್ತ ಒಬ್ಬ ಒಕ್ಕಲಿಗ ಪತ್ರಕರ್ತರ ಮನೆ ಹತ್ರ ಹೋಗಿ ಗಲಾಟೆ ಮಾಡಿಸ್ತಾನೆ. ಇವನು ಯಾವ ರೀತಿ ನಾಯಕ ಅಂತ ಬಿಂಬಿಸಕ್ಕಾಗ್ತದೆ? ಈ ರೀತಿ ಇದೆ. ಜೊತೆಗೆ ಈ ವ್ಯಕ್ತಿಗೆ ಏನು ನಾವು ತುಂಬಾ ಇದ್ ಮಾಡೋದ್ ಬೇಡ. ಆಮೇಲೆ ಗೋವಿಂದಣ್ಣವ್ರು ಇರ್ಬೋದು, ಶಾಸಕರ ವಿರುದ್ಧ ಮಾತಾಡ್ತಾರೆ ಅಂದ್ರೆ ಒಳ್ಳೆ ಚೆನ್ನಾಗಿರೋ ಹಣ್ಣಿಗೆ, ಒಂದ್ ಮರದಲ್ಲಿ ಹಣ್ಣೈತೆ ಅಂದ್ರೆ ಚೆನ್ನಾಗಿರೋ ಹಣ್ಣಿಗೆನೆ ಕಲ್ಲು ಹೊಡಿಯೋದು. ಯಾವ್ದಾವ್ದೋ ಯಾವ್ದೋ ಹುಡ್ಕೊ ಬಂದಿರೋದು ಇಂಥ ಕಲ್ಲು ಹಣ್ಣುಗಳಿಗೆ ಯಾವ್ದು ಕಲ್ಲು ಹೊಡಿಯಲ್ಲ. ಅದರಿಂದ ಯಾವ್ದೇ ರೀತಿ ಒಳ್ಳೆ ಕೆಲಸ ಮಾಡ್ತಾ ಇದೀರ ಅನ್ನೋದಕ್ಕೆ ನಿಮ್ಗೆ ವಿರೋಧ ಮಾಡ್ತಾ ಇರೋದು. ಯಾಕಂದ್ರೆ ಅವ್ರ ಮೇಲೆ ಬೆಳೆಸ್ಕೋಬೇಕಲ್ಲ, ಆ ಉದ್ದೇಶದಿಂದ ಜಗದೀಶ್ ಚೌಧರಿ ಮಾಡ್ತಾವ್ರೆ. ಇಲ್ಲಿ ಯಾವ್ದು ಎದುರ್ಕೊಳ್ಳೋಂತ ಅವಶ್ಯಕತೆ ಇಲ್ಲ. ಆ ಜಗದೀಶ್ ಚೌಧರಿ ಒಬ್ಬ ಇವತ್ತು ಹೇಳ್ತೀನಿ ಸಂವಿಧಾನ ವಿರೋಧಿ. ಯಾಕೆಂದ್ರೆ ನಮ್ಮ ಒಂದು ಇದ್ರಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕೋದ್ಯಮ ಒಂದು ನಮ್ದೊಂದು ಅಂಗ ಅದು. ಅದ್ರ ವಿರೋಧವಾಗಿ ಇವನ್ ವಿರೋಧವಾಗಿ ಯಾವುದೇ ಒಂದು ಪ್ರಚಾರ ಮಾಡಬಾರ್ದು, ಒಂದು ಇದ್ ಮಾಡಬಾರ್ದು ಅಂತ ಹೇಳಿ ಕೋರ್ಟ್ ಅಲ್ಲಿ ಸ್ಟೇ ತಗೊಂಡ್ಬಂದಿದ್ದಾನೆ. ಇಂಥ ವ್ಯಕ್ತಿಗೆ ಒಬ್ಬ ಯಾವ್ದು ಇದ್ ಮಾಡೋ ಅವಶ್ಯಕತೆ ಇಲ್ಲ. ಜಗದೀಶ್ ಚೌಧರಿ, ನಿನ್ಗೆ ಹೇಳ್ತಾ ಇದೀವಿ, ಕಾಂಗ್ರೆಸ್ ಕಾರ್ಯಕರ್ತನಾಗಿ ನಾನು ಮಾತಾಡಕ್ ಇಷ್ಟಪಡ್ತೀನಿ. ನೀನು ಇವತ್ತು ಇಲ್ಲಿ ಚಿಕ್ಕದಾಗಿ ನಡೆದಿರ್ಬೋದು, ಮುಂದಿನ ದಿನಗಳಲ್ಲಿ ನೀನ್ ಹೊರದ ತಾಲೂಕ್ ಮಟ್ಟದಲ್ಲಿ ಖಂಡಿತವಾಗೂ ಪ್ರತಿಭಟನೆ ನಡೆದೇ ಒಂದು ಇದು ಬರ್ತದೆ. ನಿನ್ನ ಒಂದು ಕೆಟ್ಟ ಪ್ರವೃತ್ತಿ ನಿಲ್ಲಿಸ್ಬೇಕು. ಇನ್ನು ನಿಲ್ಲಿಸಲಿಲ್ಲ ಅಂದ್ರೆ ನಿನ್ನ ವಿರುದ್ಧವಾಗಿ ಖಂಡಿತವಾಗೂ ಒಂದು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದೀವಿ. ನಿಮ್ಗೆ.
32,000 ಅತಿ ಹೆಚ್ಚಿನ ಮತ ನೀಡಿ ಇವರಿಗೆ ಮಾನ ಮರ್ಯಾದೆ ಕಳೆದವ್ರೆ. ಅದನ್ನಾದ್ರೂ ಹೊತ್ಕೊಂಡು ಮಾನ ಮರ್ಯಾದೆ ಇದನ್ನ ಹಂಚ್ಕೊಂಡಾದ್ರೂ ಬಾಳ್ಬೇಕು ಇವರು. ಅದು ಬಿಟ್ಟು ಬೆಳಿಗ್ಗೆ ಎದ್ದು ಅವರು ಇವ್ರನ್ನ ದೂಷಣೆ ಮಾಡ್ಕೊಂಡು ತಿರುಗಿದ್ರೆ ಅದೇನ ದೇವ್ರ ಅದೇನ್ ಬುದ್ಧಿ ಕೊಟ್ಟವ್ರೆ ಅನ್ನೋದು ನಾವು ಇದು ಮಾಡ್ಬೇಕು. ಮುಂದೆ ಇವ್ರು ಇದೇ ರೀತಿ ಏನಾದ್ರು ನಮ್ಮ ಪ್ರತಿಭಟನೆ ಪ್ರಚೋದನೆ ಕೊಡೋದಾದ್ರೆ ದಂಡದ ಹೊರಗೆ ಕಾಲ್ನಡಿಗೆಯಲ್ಲಿ ಹೋಗೋಣ, ಕಾಲ್ನಡಿಗೆಯಲ್ಲಿ ಹೋಗಿ ಪ್ರತಿಭಟನೆ ನಾವು ಮಾಡ್ಲೇಬೇಕು ಇವ್ರ ವಿರುದ್ಧ. ಯಾಕಂದ್ರೆ ನಾವು ಈ ಜನಗಳಿಗೆ ಈ ಎಡ್ಡ ಕೊಡಿಸಿ ಗೋಲಿ ಬಾರ್ ಕೊಟ್ಟು ಅವನು ದುಷ್ಟರಾಗಿ ನೆಲಮಂಗಲ ತಾಲೂಕಲ್ಲಿ ಕೆಟ್ಟ ಹೆಸರು ಗೊತ್ತಾರಲ್ಲ, ಆ ಕೆಲಸ ಮಾಡೋದು ಬೇಡ. ಉಪವಾಸ ಆದ್ರಾಗ್ಲಿ ನಮ್ಮ ಗಗನಪುರದ ದಂಡಗುಂಡದ ಕಾಲ್ನಡಿಗೆಯಲ್ಲೇ ಹೋಗೋಣ ಪ್ರತಿ ವರ್ಷದ. ಇನ್ನು ಅವ್ನ ಜೀವಮಾನ ಇರತಕ್ಕ ಅವ್ರು ಮಾತ್ರ ಈ ಪ್ರತಿಭಟನೆ ಇದ್ರಿಂದ ಈ ಎತ್ತ ಈ ಕುತಂತ್ರಿ ಕೆಲಸನ ಮಾಡಬಾರ್ದು ಅಂತ ಈ ನಮ್ಮ ಎಲ್ಲಾರು ಸೇರಿದ್ರಲ್ಲ ಒಂದು ಸಾರಿ ಬೋಲೋ ಭಾರತ್ ಮಾತಾಡ್ಗೆ.
ಸ್ನೇಹ ಬರೋದೇ ಇಲ್ಲ. ತಮ್ಮಾಗ್ಲಿ ಅಣ್ಣಾಗ್ಲಿ ಅದು ಪಕ್ಷ ಪಕ್ಷನೇ. ನಾವು 17-8 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದೀವಿ. ಅದ್ರಲ್ಲಿ ಏನಾದ್ರು ಉಣ್ಬೋದು, ತಿನ್ಬೋದು, ಬಿಡ್ಬೋದು. ಅದೇನಾದ್ರೆ ಯಾವುದೇ ಆಸೆ ಅಮಿಷಗಳು ಒಡ್ಡಿ ಕೆಲಸ ಮಾಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ನಾವು ಒಳ್ಳೆ MLA ಕಾಣ್ಬೇಕು ಅಂತ ಇತ್ತು, ಒಳ್ಳೆ MLA ಕಂಡಿದ್ದೀವಿ. ಅಭಿವೃದ್ಧಿ ಅಧಿಕಾರ ನಮ್ಗೆ. ಅದರಿಂದ ದಯಮಾಡಿ ಸುಮ್ಮನೆ ಈ ನಿಮ್ಗೂ ಒಳ್ಳೇದಾಗ್ತದೆ, ನಮಗೂ ಒಳ್ಳೇದಾಗ್ತದೆ, ಕೆಲಸ ಮಾಡ್ಲಿ, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ ದಯಮಾಡಿ ಇನ್ ಮುಂದೆ ಯಾವುದೇ ಗೊಂದಲಗಳಿಗೆ ಅವಕಾಶ ಕೊಡಬೇಡಿ. ಮುಂದೆ.
ಅವರು ನಮ್ಮ ಹೋಬಳಿಯವರೇ, PO ಹಾಕಿಸ್ಕೊಂಡಿದ್ದಾರೆ, ನಮ್ಮ ಊರಿನ ಜನಗಳಿಗೇನೆ ನಮ್ಮ ರೈತರುಗಳಿಗೇನೆ ಕೆಲಸ ಕೊಟ್ಟಿದ್ದಾರೆ ಅಂತ ವಿಚಾರ ನಾನು ಮಂಡಕ್ ಮಾಡಿದ್ಮೇಲೆ ಕೂಡ ನೀವು ಬಂದ್ ಪ್ರತಿಭಟನೆ ಮಾಡ್ತೀರಾ ಅಂತ ಅಂದ್ರೆ ಅದಕ್ಕೆ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡದೆ ಹೋದ್ರೆ ನಾವು ಕ್ಲಾರಿಫಿಕೇಶನ್ ಕೊಡಕ್ ಸಾಧ್ಯ ಆಗಲ್ಲ ಅನ್ನೋ ವಿಚಾರನ ಮಂದಟ್ಟಾಯ್ತು. ಅದೇ ಕಾರಣಕ್ಕೆ ಇವತ್ತು ನಾವು ನಿನ್ನೆ ಸಂಜೆ ಮಾತಾಡಿ ನೋಡ್ರಿ, ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ ಇಲ್ಲಿ. ಯಾರಿಗೆ ಯಾರು ಏನ್ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರನ ಜನಗಳು ಸಂಪೂರ್ಣ ತಿಳ್ಕೊಂಡಿದ್ದಾರೆ. ಯಾರಿಗ್ಯಾರು ಇವತ್ತು ಕ್ಲಾರಿಫಿಕೇಶನ್ ಕೊಟ್ಟು ಹೇಳೋ ಅವಶ್ಯಕತೆ ಇಲ್ಲ. ಗೋವಿಂದರಾಜು PO ತಗೊಂಡಿದ್ದ ತಕ್ಷಣ ಯಾವ್ದನ್ನು ಹೋಗಿ ಕೆಲಸ ಮಾಡಿಲ್ಲ, ಎಲ್ಲಾ ರೈತರಿಗೆ ಕೊಟ್ಟಿದ್ದಾರೆ. ನಾನೇ ಹೋಗಿ ನಮ್ಮ ಹುಡುಗರು ಬಿಡಿಸ್ಕೊಟ್ಟಿದ್ದೀನಿ. ಆಮೇಲೆ ಓದುವವರು ಯಾರೋ ಬರ್ತೀವಿ ಇಲ್ಲರಿಗೂ ಕೂಡ ಬರ್ರಿ ನೀವು.
ಅವರು ನಮಗೆ ಕೆಲಸ ಕೊಡೋದು, ನಾವು ಅವ್ರ ಜೊತೆ ಸೇರಿಸ್ಕೊಂಡು ಕೆಲಸ ಮಾಡ್ತಾ ಇದೀವಿ. ನಾವು JDS ಅವರು ಇದ್ದೀವಿ, ಬಿಜೆಪಿ ಅವರು ಇದ್ದೀವಿ, ಕಾಂಗ್ರೆಸ್ ಅವರು ಇದ್ದೀವಿ, ಎಲ್ಲ ಜೊತೆಗೆ ಪಕ್ಷಾತೀತವಾಗಿ ಮಾಡ್ತಾ ಇದೀವಿ. ಇವೆಲ್ಲ ಅಲಿಗೇಷನ್ಸ್ ಎಲ್ಲ ಯಾಕೆ ಮಾಡ್ಬೇಕು ಇವರು? ಒಂದ್ ಜೊತೆಗೆ ನಾವೆಲ್ಲ ಹಿಂಗ್ ಮಾಡ್ತಾ ಇಲ್ವಾ? ಆಮೇಲೆ ಇಲ್ಲೂ ಇದೇ ಹುಡುಗರಿಗೆ ಜಮೀನು ಹೋಗೋರಿಗೆ ಇವರು ಗೋವಿಂದ ಕರೆದು ಕೆಲಸ ಕೊಟ್ಟವ್ರೆ, ಅವರೇ ಮಾಡ್ತಾವ್ರೆ. ಅವರೇ ಮಾಡ್ತಿರ್ಬೇಕಾದ್ರೆ ಇವೆಲ್ಲ ಯಾಕೆ ಇದು ಮಾಡ್ಕೊಂಡು ಇದು ಮಾಡ್ಬೇಕು ಇವರು? ಮಾಡಬಾರ್ದು. ದಯವಿಟ್ಟು ಗೋವಿಂದನಾಗೆ ಕೆಟ್ಟ ಹೆಸರು ಅಂತ ಕೆಲಸನ ಮಾಡಕ್ ಹೋಗ್ಬೇಡಿ. ಪಾಪ ಅವರು ಹೆಂಗೋ ಈ ಜನಸೇವೆ ಮಾಡ್ಕೊಂಡು ಆರಾಮಾಗವ್ರೆ. ಅವ್ರಿಗೆ ಯಾಕೆ ಬೀದಿ ತಂದ್ಬಿಟ್ಟು ಈ ತರ ಕೆಲಸಗಳು ಮಾಡ್ತಾರೆ ನೀವು?
ವರ್ಷ ನಾವ್ ಯಾವತ್ತೂ ನಾವು ಈ ತರ ಮೈಕ್ ಇಟ್ಕೊಂಡು ಮಾತಾಡ್ದಲ್ಲ ಸ್ವಾಮಿ. ನಮ್ಗೆ ಏನ್ ನೋವಾಗ್ತದೆ ಅಂದ್ರೆ ನೀವು ಮಾತಾಡಿ ಖಂಡಿಸಿ ಏನೇ ಮಾಡಿ MLA cooker ಕೊಟ್ರು ದುಡ್ಡು ಕೊಟ್ರು ಅಂತೀರಲ್ಲ, ಪಕ್ಕದ ಕ್ಷೇತ್ರ ದೊಡ್ಡಬಳ್ಳಾಪುರ ಧೀರಾಜ್ ಮುನಿರಾಜು ಏನ್ ಖರ್ಚು ಮಾಡೋರು ಸ್ವಾಮಿ? ನಿಮ್ಮ ನೆಕ್ಸ್ಟ್ ಆಯ್ತು, ನಮ್ಮ ಕ್ಷೇತ್ರದಲ್ಲಿ JDS BJP ನೀವೇನ್ ದುಡ್ಡೇ ಖರ್ಚು ಮಾಡ್ಲಿಲ್ವಾ? ಸುಮ್ಮನೆ ಅನಾವಶ್ಯಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರ ಮೇಲೂ ಯಾರು ಹೋಗ್ಬೇಡಿ. ಪ್ರಜಾಪ್ರಭುತ್ವದಲ್ಲಿ ಇಷ್ಟೇ, ಸೋಲು ಗೆಲುವು. ಸೋತೋರು 5 ವರ್ಷ ಕಾಯ್ಬೇಕು, ಗೆದ್ದವರು 5 ವರ್ಷ ಕೆಲಸ ಮಾಡ್ಬೇಕು. ನೀವು 5 ವರ್ಷ ಆದ್ಮೇಲೆ ತೀರ್ಮಾನ ಮಾಡಿ ಸ್ವಾಮಿ. MLA ಏನ್ ಕೆಲಸ ಮಾಡ್ತಾವ್ರೆ? ಪಕ್ಷ ಅತೀತವಾಗಿ ಜನ ನಿಮ್ ಪಕ್ಷದವರು ಬಿಜೆಪಿ ಅವರು ಮಾತಾಡ್ತಾವ್ರೆ, JDS ಅವರು ಮಾತಾಡ್ತಾವ್ರೆ, ಈ ಒಳ್ಳೆ MLA ಬಂದವ್ರೆ, ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಅವರೇ ಪ್ರಶಂಸೆ ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಯಾಕೆ ದಿವಸ ಚುನಾವಣೆ ಬಂದೇ ಬರ್ತದೆ? ನೀವು ಕೆಲವು ಕಡೆ ನೀವು ಚುನಾವಣೆ ಮಾಡ್ತಾ ಇಲ್ವಾ, ಆಪೋಸ್ ಮಾಡ್ತಾ ಇಲ್ವಾ? ನೀವು ಕೆಲವು ಕಡೆ ಗೆಲ್ಲಿಸ್ತಾ ಇಲ್ವಾ? ನಾವು ಕೆಲವು ಕಡೆ ಗೆದ್ದಿದ್ದೀವಿ, ಕೆಲವು ಕಡೆ ಸೋಲ್ತೀವಿ. 5 ವರ್ಷ ನಾವೇನಾದ್ರು ಮಾತಾಡ್ತಾ ಇದ್ದೀವಾ?
ಗೋವಿಂದರಾಜ್ ವಿರುದ್ಧವಾಗಲಿ ಯಾರು ಕೂಡ ಮಾತಾಡಿರೋದಕ್ಕೋಸ್ಕರ ಇವತ್ತು ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀವಿ. ಇವತ್ತು ಶಾಸಕರು ರೈತರ ಪರವಾಗಿದ್ದಾರೆ ಹೊರತು ನಾವು ನೋಡಿರ್ಬೋದು. ಯಾಕಂದ್ರೆ ನಾನು ಒಬ್ಬ ರೈತ ವರ್ಗವನಾಗಿದ್ದು ರಾಗಿ ಕೇಂದ್ರಕ್ಕೆ ಹೋಗ್ಬೇಕಾದ್ರೆ ನಾವು TAPMCಗೆ ಲೈನಲ್ಲಿ ನಿಂತ್ಕೊಳ್ತಾ ಇದ್ವಿ. ನಮ್ಮ ತಾಲೂಕಿನ ಜನ ಎಲ್ಲಾರು ಕೂಡ ಈಗ ನಮ್ಮ ರೈತರು ವಿರೋಧಿ ಅಂತ ನಮ್ಮ ಶಾಸಕರಾಗ್ಲಿ ಗೋವಿಂದರಾಜ್ ಅವ್ರ ಬಗ್ಗೆ ಹೇಳ್ತಿದ್ದೀರಲ್ಲ, ಇದು ಒಳ್ಳೇದಲ್ಲ. ಒಂದೇ ಅದಕ್ಕೇನು ಅವ್ರಿಗೆ ಏನ್ ಮಾಡ್ತಾರೆ, ಒಬ್ಬ ಕಾಂಟ್ರವರ್ಸಿ ಮಾಡೋದಕ್ಕೆ ಅರ್ಥ ಇಲ್ಲ. ಅವ್ರೊಂದ್ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆ ಇಷ್ಟು ತಿಂಗಳ ಪ್ರಾಜೆಕ್ಟ್ ಮುಗಿಬೇಕು. ಅವ್ರು ದೊಡ್ಡ ದೊಡ್ಡ ಕಂಪ್ನಿ ಸಾವಿರಾರು ಕೋಟಿ ನೂರಾರು ಕೋಟಿ ಬಂಡವಾಳ ಹಾಕಿರ್ತಾರೆ. ಅವ್ರಿಗೆ ತಿಂಗಳಿಗೆ ಕೊಡ್ಬೇಕು. ನಾವು ದೊಡ್ಡ ದೊಡ್ಡ ಕಂಪ್ನಿಗಳು ಕೊಟ್ಟಿರ್ತಾರೆ. ಅವರು ಇಷ್ಟು ತಿಂಗಳಿಗೆ ಕೊಡ್ಲಿಲ್ಲ ಅಂದ್ರೆ ಅವರು ಸಾಲ ಮಾಡಿರ್ತಾರೆ, ಸೂಲ ಮಾಡಿರ್ತಾರೆ. ನೀವು ಯಾವಾಗ ಲೇಟ್ ಮಾಡಿರ್ತಾರೆ, ಇದ್ ಮಾಡ್ತಾರೆ. ನೀವು ಅವರು ಬನ್ನಿ ಮಾಡೋಣ ಜೊತೆ ಒಳಗಿಂದಾಗ ನೀವು ಹೋಗ್ತಿದ್ದಾಗ.
30 ವರ್ಷದ ಮುಂಚೆ ಯಾವ ಪಕ್ಷದಲ್ಲಿ ಇದ್ದೀರಿ, ಏನ್ ಮಾಡ್ತಾ ಇದ್ದೀರಿ? ನೀವೇನಾದ್ರೂ ನಮ್ಮ ಪಕ್ಷದ ಬಗ್ಗೆ ನೀವೇನಾದ್ರೂ ಮಾತಾಡಿದ್ರೆ ನಾವು ಪ್ರತಿ ಹಳ್ಳಿನಲ್ಲಿ ಪ್ರತಿ ಮನೆಯಲ್ಲಿ ನಾವು ಉಗ್ರ ಹೋರಾಟ ಮಾಡ್ಬೇಕಾದ್ರೆ ನಿಮ್ ಬಗ್ಗೆ ತುಂಬಾ ಹುಷಾರಾಗಿರ್ಬೇಕು. ನಾವೇನಾದ್ರೂ ನಿಮ್ಮ ಪಕ್ಷದಲ್ಲಿ ನೀವು 30 ವರ್ಷ ನೀವು ಬೇರೆ ಪಕ್ಷದಲ್ಲಿದ್ರೆ ನಾವೇನಾದ್ರೂ ಬಂದ್ಬಿಟ್ಟು ಕಾರ್ಯಕರ್ತರು ಕೆಲಸ ಕೊಡಿ ಸ್ವಾಮಿ ಅಂತ ಕೇಳಿದೀವಾ? ಕೇಳಿರ್ಲಿಲ್ಲ. ಇವತ್ತು ಯಾಕೆ ನಮ್ಮ ಬಗ್ಗೆ ಟೀಕೆ ಮಾಡ್ತಾ ಇದ್ದೀರಾ? ಎತ್ತೋರು ಎಗ್ರು ಮುದ್ರು ಸ್ವಾಮಿ, ನಮ್ ಪಕ್ಷ ಬಂದ ನಾವು ಕೆಲಸ ಮಾಡ್ತೀವಿ, ನಿಮ್ ಪಕ್ಷ ಬಂದ ನೀವು ಕೆಲಸ ಮಾಡಿ ಸ್ವಾಮಿ, ಇದ್ರಲ್ಲಿ ತಪ್ಪೇನೈತೆ? ಗೋವಿಂದರಾಜು ನಮ್ ಕಾರ್ಯಕರ್ತರಿಗೆ ಕೆಲಸ ಕೊಡ್ತಾರೆ, ತಪ್ಪೇನದ್ರಲ್ಲಿ? ಅಥವಾ ಏನಾದ್ರು ಬಂದ್ರೆ JDS ಮನೆ ಬಂದ್ಬಿಟ್ಟು ಕೆಲಸ ಕೊಡಿ ಅಂತ ಕೇಳಿದೀವಾ? ಮೊನ್ನೆ ನಮ್ಮ MLA ನವರು ಮೊನ್ನೆ ಕಂಬಾರು ಬಂದಿದ್ರು. ಕಂಬಾರು ಬಂದಾಗ ನಾವು ಕೇಳಿದ್ವಿ, ಸ್ವಾಮಿ ರೈತರಿಗೆ ಅನ್ಯಾಯ ಆಗಿ ಸ್ವಾಮಿ 1 ಕೋಟಿ 60 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದಾರೆ ಸ್ವಾಮಿ, ನೀವು ಹೆಚ್ಚಿಗೆ ಮಾಡ್ಬೇಕು ಸ್ವಾಮಿ ಅಂತ ಕೇಳಿದಾಗ ಅವ್ರು ಬಂದೇ ಇರ್ಲಿಲ್ಲ ಕಾರ್ಯಕ್ರಮಕ್ಕೆ. ಮಾದೇವಣ್ಣ 1 ಕೋಟಿ 80 ಲಕ್ಷ ಮಾಡಿಸಿದ್ದೀನಿ, ಹೋಗಿ ನಿಮ್ ಮನೆಗೆ ಅಂದ್ರು. ತುಂಬಾ ಸಂತೋಷ ಆಯ್ತು ನಮ್ಗೆ.
ಜಾತಿ ಇಲ್ಲ, ಯಾವುದೇ ವೈಮನಸ್ಸಿಲ್ಲ, ಯಾವುದೇ ಪಕ್ಷ ಇಲ್ಲದೆ ಇದುವರೆಗೂ ನಾವೆಲ್ಲ ಅಂತಂದಿರಂಗೆ ನಡ್ಕೊಂಡು ಹೋಗ್ತಿದೀವಿ. ಇವತ್ತು ಸೇರೋ ಉದ್ದೇಶ ಕುತಂತ್ರಿ ಅಂತ ಯಾಕೆ ಕರಿತೀನಪ್ಪ ಅಂದ್ರೆ, ಮಾನ್ಯ ಜಗದೀಶ್ ಚೌಧರಿ ಅವರಿಗೆ ಒಂದು ವಿಷಯ ಕೇಳಕ್ ಬರ್ತೀನಿ. ಇದುವರೆಗೂ ನೀನು ಯಾವ ಸಣ್ಣ ಕಾರ್ಯಕರ್ತರಿಗೆ ಕೆಲಸ ಕೊಟ್ಟಿದ್ಯಪ್ಪ ಕರ್ಕೊಂಡೋಗಿ? ಯಾವ ಒಂದು ಕಂಪ್ನಿಲಿ ಬಡವರ ಪರ, ವಿದ್ಯಾವಂತರ ಪರ ಹೋರಾಡಿದ್ಯಪ್ಪ ನೀನು? ಕೆಲಸ ಕೊಡ್ಬೇಕು ಲೋಕಲ್ ಕಂಪ್ನಿಗಳಲ್ಲಿ ಅಂತ ಯಾವುದೇ ಮಾಡಿಲ್ಲ. ಬರೀ ನೀನು ತಂದಿಡೋದು, ಜಾತಿ ಜಾತಿ ಮಧ್ಯೆ ತಂದಿಡೋದು, ಮತ್ತೆ ಪಕ್ಷ ಪಕ್ಷದ ಮುಂದೆ ತಂದಿಡೋದು.
ನಾಯಕರನ್ನ ಬಳಸ್ಕೊಂಡು ನೀವು ಇದು ಪ್ರತಿಭಟನೆ ಮಾಡೋದು ಅದು ಸರಿ ಇಲ್ಲ. ನಾವು ಕೂಡ 40 ವರ್ಷದಿಂದ ಸಂಘಟನೆಯಲ್ಲಿ ಬೆಳೆದಿದ್ದೀವಿ, ನಾವು 30 ವರ್ಷದಿಂದ ರಾಜಕೀಯದಲ್ಲಿ ಬೆಳೆದಿದ್ದೀವಿ. ನಾವು ಕೂಡ ಸಂಘಟನೆಯಲ್ಲಿ ಏನ್ ಮಾಡ್ಬೇಕು ಅಂತ ನಮಗೂ ಗೊತ್ತದೆ, ರಾಜಕೀಯದಲ್ಲಿ ಏನ್ ಮಾಡ್ಬೇಕು ಅಂತ ನಮಗೂ ಗೊತ್ತದೆ. ಈ ಒಂದಿಬ್ರು ನಾಯಕರುಗಳು ನಮ್ಮ MLA ವಿರೋಧವಾಗಿ ಒಬ್ಬ ದಲಿತ ನಾಯಕರ ಇಟ್ಕೊಂಡು ಒಬ್ಬ ದಲಿತ MLA ಕರನ್ನ ತೇಜೋವಧೆ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅದು? ನಾವು ಹೇಳ್ತಿದೀವಿ, ನೀವೇನ ಬಂದಾಗ ಇವಾಗ ಎಷ್ಟು ಜನ ಈಗ JDS ಇಂದ ಬಂದಾರೆ, ಬಿಜೆಪಿ ಇಂದ ಬಂದಾರೆ, ಎಲ್ಲ ಪಾರ್ಟಿ ಸುಮ್ಮನೆ ಇತ್ತಂತಾರೆ ಎಲ್ಲರೂ ಕೂಡ MLA ಜೈಜಲ್ಸಿ ಉತ್ತಮವಾದ ಕೆಲಸಕಾರ, ಈ ಕ್ಷೇತ್ರಕ್ಕೆ ಉತ್ತಮವಾದ ನಾಯಕ ಬಂದವ್ರೆ, ಅವ್ರು ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ, ಅಂತವ್ರಿಗೆ ನಾವು ಬೆಂಬಲ ಕೊಡೋಣ ಅಂತ ಅಂದ್ಬಿಟ್ಟು ಎಲ್ಲಾ ಪಾರ್ಟಿಯಿಂದ ಬಂದು ಅವರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಆದ್ರೆ ನೀವು ಕೆಲವೇ ಕೆಲವು ಮಂದಿ ನೀವೆಲ್ಲ ಸೇರ್ಕೊಂಡು ನಮ್ಮ ದಲಿತ ಸಂಘಟನೆಯವ್ರನ್ನೆಲ್ಲ ಸೇರ್ಕೊಂಡು ನೀವೆಲ್ಲ ಬಂದು ಅವ್ರಿಗೆ ತೇಜೋವಧೆ ಮಾಡೋದು ಅಂತಂದು ಸರಿಯಲ್ಲ. ನೀವ್ ಹೇಳ್ತಿದ್ರೆ ನಾನಾಗ್ಲಿ, ನಮ್ ವೆಂಕಟೇಶ್ ಆಗ್ಲಿ, ನಮ್ ಭರತಿ ಆಗ್ಲಿ, ಯಾರು ಕೂಡ ಈ ವಿಚಾರವಾಗಿ ನಾವೆಂತೂ ಕೂಡ ಮಾತಾಡ್ದವ್ರಲ್ಲ.
ಮಾಡ್ತಾ ಇದ್ದೀರಾ ತಾವೆಲ್ಲ. ಸೋಷಿಯಲ್ ಮೀಡಿಯಾ ಇರ್ಬೋದು, ನೀವು ಓಡಾಡುವಂತ ರಸ್ತೆಗಳಿರ್ಬೋದು, ನೋಡ್ತಾ ಇದ್ದೀರಾ. ಆದ್ರೂ ಕೂಡ ಈ ಜಗದೀಶ್ ಚೌಧರಿ ಅವರು ನಮ್ಮ ಶಾಸಕರ ಬಗ್ಗೆ ಅವಹೇಳನವಾಗಿ ಮಾತಾಡೋದಿರ್ಬೋದು, ವ್ಯಂಗ್ಯವಾಗಿ ಮಾತಾಡೋದಿರ್ಬೋದು, ಪ್ರತಿಯೊಂದನ್ನು ನಾನು ಗಮನಿಸ್ತಾನೆ ಬಂದಿದ್ದೀನಿ ಕಳೆದ ಒಂದು ವರ್ಷದಿಂದ. ಈ ನಮ್ಮ ಶಾಸಕರ ಜೊತೆಗೆ ಈ ನಮ್ಮ ಸ್ಥಳೀಯ ನಾಯಕ ನಮ್ಮ ಗೋವಿಂದಣ್ಣನ ಬಗ್ಗೆನೂ ಕೂಡ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈಗ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ನಮ್ಮ ಲೀಡರ್ಸ್ಗಳು ಅವ್ರಿಗೆ ಸಂಬಂಧಪಟ್ಟವರಿಗೆ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಸಪೋರ್ಟ್ ಮಾಡ್ಬೇಕಾ ಬೇಡವಾ ಹೇಳಿ.
ವಿಚಾರದ ನೀವೇನ್ ಹೇಳ್ತೀರಾ, ಯಾರೋ ರೈತರಿಗೆ ಕೆಲಸ ಕೊಡ್ಲಿಲ್ಲ ಅಂತಾರೆ. ಯಾರನ್ನ ಫ್ಯಾಕ್ಟರಿ ಒಳಗೆ ಇದುವರೆಗೂ ಇಡೀ 30 ವರ್ಷದ ಅವಧಿಯೊಳಗೆ ಯಾರಾದ್ರೂ ರೈತರಿಗೆ ನೀವು ಕೆಲಸ PO ಕೊಡ್ತೀರನ್ನ ನಮಗೆ ಕರ್ಕೊಂಡು ತೋರಿಸಿ, ಒಂದು ದಾಖಲೆ ಕೊಡಿ ಫಸ್ಟ್. ದಾಖಲೆ ಕೊಟ್ಟರೆ ನಾವು ಕೊಡೋಣ ಅಂತ ಹೇಳ್ಬೋದು. ಕೆಲವರು ಅವರು ಎಲ್ಲ ಉದ್ಯಮಿಗಳು ಏನ್ ಮಾಡ್ತಾರೆ, ಟೆಂಡರ್ ಕರೀತಾರೆ ಯಾರಿಗನ, ಏನಕ್ಕೆ ನಮ್ ಕೆಲಸ ಶಕ್ತಿ ಸಾಮರ್ಥ್ಯದ ಮೇಲೆ ಯಾವ ಟೆಂಡರ್ಗಳು ತಗೊಳ್ಳಿ, ಬೇಡ ಅನ್ನಲ್ಲ ನಾವು, ತಗೊಳ್ರಿ, ಕೊಡಲ್ಲ ಅವರು ಕೊಡ್ತಾರೆ, ಅಷ್ಟು ಮಾಡಿ.
ಅದನ್ನ ಎತ್ತಿ ಹಿಡಿದು ತೋರಿಸೋದಿಲ್ಲ ಚೌಧರಿ ಅವರು. ಏನಪ್ಪ ಮಾಡ್ತಾ ಇರೋರು, ಯಾವ ಕೆಲಸಕ್ಕೆ ತಗೊಂಡವರು, ಅವ್ರ ಜೊತೆ ಇರೋರು ಬಿಸಿಲೇ ಜಾಸ್ತಿ, ಕಾಂಗ್ರೆಸ್ ಅವರೇ ಕಮ್ಮಿ. ಅದನ್ನ ನೀವು ತಿಳ್ಕೊಂಬೇಕು. ಇವತ್ತು ಹೆಸರು ಅಂದ್ರೆ ಸುಮ್ಮನೆ ಸಿಂಪಲ್ ಆಗಿರಲ್ಲ ಹೇಳ್ತಾರೆ, ಇದನ್ನೆಲ್ಲ ತಿಳ್ಕೊಬೇಕು ನೀವು. ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಾವು ಮಾಡ್ತೀವಿ. ನೀವು ಮಾಡೋದು ದೊಡ್ಡ ವಿಚಾರ, ನಾವು ಮಾಡೋ ಶಕ್ತಿ ಇದೆ ನಮ್ಮಲ್ಲಿ. ಜನ ಇಲ್ಲಿ ಬಂದಿರುವಂತ ಜನ ಎಲ್ಲರೂ ರೈತರನ್ನೇ, ಯಾರು ಬೇರೆ ಇಲ್ಲ. ಇಷ್ಟು ಮಾತನಾಡಲಿಕ್ಕೆ ಎಲ್ಲ ಅವಕಾಶ ಕೊಟ್ಟಂತ.
ನಡ್ಕೋಬೇಕು. ರಾಜಕಾರಣವನ್ನ ರಾಜಕಾರಣವನ್ನ ಸೋಲು ಗೆಲುವು ಜನ ತೀರ್ಮಾನ ಮಾಡ್ತಾರೆ. ನಾವು ಏನಂತೆ, ಜನ ಇಷ್ಟಪಟ್ಟರೆ ಆಯ್ಕೆ ಮಾಡಿ MLA ಮಾಡ್ತಾರೆ, ಇಲ್ಲ ಮನೆಗಿರ್ತಾರೆ.
ರಾಜಕಾರಣ ಬಂದಾಗ ರಾಜಕಾರಣ ಮಾಡೋಣ, ಅನಗತ್ಯವಾಗಿ ಯಾರ ಬಗ್ಗೆನೋ ಅವಹೇಳನ ಮಾತಾಡಬೇಡಿ. ಇದು ಈ ಹೋಬಳಿ, ಈ ತಾಲೂಕು ಶಾಂತಿಯುತವಾಗಿದೆ, ಇದು ಹಿಂಗೆ ಮುಂದುವರಿಲಿ. ಏನಾದ್ರು ವಿಚಾರ ಚರ್ಚೆ ಮಾಡೋವಾಗಿದ್ರೆ ಅಭಿವೃದ್ಧಿ ವಿಚಾರ ಚರ್ಚೆ ಮಾಡಿ, ಸರಿ ಮಾಡಿದ್ರೆ ಸರಿ ಅಂತ ಕೇಳಲ್ಲ. ಕೆಲಸ ಮಾಡುವಂತ MLA, ಅದರಲ್ಲೂ ನಮ್ ಗೋವಿಂದರಾಜು ಅಂತ ಒಬ್ಬ ಲೀಡರ್ ಇರೋದು ನಮ್ ಸುದೈವ. ನಾವೆಲ್ಲ ಹೆಮ್ಮೆ ಪಡ್ಬೇಕು ಇಂಥ ಒಬ್ಬ ಲೀಡರ್ಗಳು ಜೊತೆಯವರೇ ಅನ್ನೋದಕ್ಕೆ. ಇಷ್ಟ ಮಾತಾಡಿ ನಾನು ಮುಗಿಸ್ತೀನಿ.
ತುಂಬಾ ಒಳ್ಳೇದ್ ಮಾಡೋರು MLA ಸಾಹೇಬ್ರು ನಮ್ಗೆ. ಅದು ಗೋವಿಂದಣ್ಣವರಂತೂ ತುಂಬಾ ಸಹಕಾರ ಕೊಟ್ಟಾರ. ಅವ್ರ ಬಗ್ಗೆ ಇಲ್ಲದ ಅಪಪ್ರಚಾರ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಯಾರು ಮಾಡಬಾರ್ದು. MLA ಸಾಹೇಬ್ರು ಅವತ್ತಿಲ್ಲ ಅಂದ್ರೆ ನಮ್ ಗತಿ ಬೇರೆದಾಗಿದೆ ಅಂತ ತುಂಬಾ ಒಳ್ಳೆ ವ್ಯಕ್ತಿ ಸಿಗಲ್ಲ ಇನ್ನು.
ಯಾರಾದ್ರೂ ನೋಡಿದ್ರ ಆ ಕಷ್ಟ ಅಂತ ಎಲ್ಲ ನೋಡಿದ್ರೆ ಅವ್ರನ್ನ ಯಾಕೆ ಮಾತಾಡ್ತೀರಾ? ನಿಮ್ ನಿಮ್ ರಾಜಕೀಯ ಬೆಂಕಿ ನಿಮ್ ವೈಯಕ್ತಿಕ ತಕೊಂಡು ನೀವು ಒಬ್ಬೊಬ್ರೇ ಮಾಡ್ಕೊಳ್ಳಿ. ಅದ್ ಬಿಟ್ಬಿಟ್ಟು ಅವ್ರ ಮೇಲೆ ನೀನ್ ಮಾಡು, ನಿನ್ ಮೇಲೆ ಅವ್ರು ಮಾಡಿ, ಇದನ್ನ ಇಲ್ಲಿಗೆ ನಿಲ್ಸ್ಬಿಟ್ಟು ಒಂದ್ ಅಣ್ಣ ಗೋವಿಂದಣ್ಣ, ನೀವು MLA ಅವ್ರು ಕುಂತ್ಕೊಂಡು ಏನ್ ಸಾಲ್ವ್ ಆಗಿದೆ, ನಾನು ನಮ್ಮ ಊರಿನ ಪರವಾಗಿ ಕೇಳ್ತಾ ಇದ್ದೀನಿ, ಇದನ್ನ ಅಲ್ಲೇ ಕುಂತ್ಕೊಂಡು ಅಲ್ಲೇ ಸೆಟ್ಲ್ ಮಾಡಿ ಬಗೆಹರಿಸಿ ಇದನ್ನ ಮುಂದುವರ್ಸೋದ್ ಬೇಡ ದಯವಿಟ್ಟು.
ಧನ್ಯವಾದಗಳು. ಈಗ ನಾವೆಲ್ಲ ಇಲ್ಲಿ ಸೇರಿ ಇರ್ತಕ್ಕಂಥದ್ದು ನಿನ್ನೆ ಏನ್ ಕಮಟೆ ಚಳುವಳಿ ಮಾಡ್ತೀವಿ ಅಂತ ಎಲ್ಲ ಜಗದೀಶ್ ಚೌಧರಿ ಅವರು ಸೇರಿ ನಮ್ಮ MLA ವಿರುದ್ಧ ನಮ್ಮ ವಿರುದ್ಧ ಎಲ್ಲ ಒಂದು ಎಲ್ಲ ಸೇರಿದ್ರು. ಅದು ವಿರುದ್ಧವಾಗಿ ನಾವು ನಮ್ಮ ಹೋಬಳಿ ಮಟ್ಟದಲ್ಲಿ ಅಶಾಂತಿ ಸೃಷ್ಟಿ ಮಾಡ್ತಾ ಇರೋ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆ ನಾವು ಪೀವ ತಗೊಂಡಿದ್ದೀವಿ, ಪೀವ ತಗೊಂಡು ಗುಟ್ಟಿಕೆರೆಯವರ ಮಾಡ್ತಾರೆ, ಗೌಡ ಮಾಡ್ತಾನೆ, ಬರ್ತಾ ಮಾಡ್ತಾನೆ, ಮತ್ತೆ ಬಿದ್ರಲ್ಲಿ ತಗೊಂಡಿದೀವಿ, ಅದು ಬರಗನಹಳ್ಳಿ ತಗೊಂಡಿದೀವಿ, ಮನ ಮಾಡ್ತಾರೆ, JDS ಪಕ್ಷದಲ್ಲವ್ರೆ, ಗಿರೀಶ ಮಾಡ್ತಾನೆ, ಶಿವಣ್ಣ ಎಲ್ಲ ಊರ್ನವರೇ ಮಾಡ್ತಾರೆ, ಎಲ್ಲ ಅವರೇ ಮಾಡ್ತಾ ಇರೋದಕ್ಕೆ ಸುಖ ಸುಮ್ನೆ. MLA ಕೇಳ್ತಾ ಇದ್ರೆ ಅಲ್ಲಿ ನಾವು ಕೆಲಸ ಮಾಡ್ಬಾರ್ದಾ? ನಾವು ಹಂಗಾದ್ರೆ ನೀವು ಇದು ಬಂದು ಕೆಲಸ, ನಾವೇನ್ ಪಾಕಿಸ್ತಾನ ಅಂತ ಬಂದಿದ್ದೀರಾ? ನಾವು ಸೋಂಪುರ ಒಬ್ರವರಲ್ವಾ? ನೀವು ಬಂದು ಯಾಕೆ ಸೃಷ್ಟಿ ಮಾಡ್ತಾ ಇದ್ರ ಇಲ್ಲಿ ಗೊಂದುಗಳನ್ನೆಲ್ಲ ನೀವು? ನಾವೇನು ಇವಾಗ ಅಕ್ರಮವಾಗಿ ಎಲ್ಲಾರು ಗೋಮಾಳದಲ್ಲಿ ಅಕ್ರಮ ಲೇಔಟ್ ಮಾಡಿ ಏನೋ ಮಾರಾಟ ಮಾಡ್ತಾ ಇದ್ದೀರಾ? ಫಾರೆಸ್ಟ್ ಅಲ್ಲಿ ಏನಾದ್ರು ನಾವು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದೀರಾ? ಯಾವ್ದಾದ್ರು ಕಂಡ ಜಮೀನ್ಗೆ ಏನಾದ್ರು ಹೋಗಿ ಇದು ಕೈ ಹಾಕಿ ಬೇಲಿ ಹಾಕಿದೀವಾ ಜಗದೀಶ್ ಚೌಧರಿ? ಯಾಕಪ್ಪ ಹಿಂಗೆಲ್ಲ ಮಾಡ್ತಾ ಇದೀಯಾ? ಇದೇ ಇವೆಲ್ಲ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಇವತ್ತು ಸಾಂಕೇತಿಕವಾಗಿ ಸಮಾಧಾನವಾಗಿ ಇವತ್ತು ಸಭೆ ಕರೆದು ಮಾಡಿದೀವಿ, ಪ್ರತಿಭಟನೆ ಮಾಡಿದೀವಿ. ಮುಂದಿನ ದಿವಸದಲ್ಲಿ ಇವತ್ತು ಇದು ಇಲ್ಲಿಗೆ ನಿಲ್ಬೇಕು, ಇಲ್ಲಿಗೆ ಕೊನೆ ಆಗ್ಬೇಕು. ಇದೇನಾದ್ರು ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡ್ತೀವಿ.
ಎರಡು ಗುಂಪು ಮಾಡ್ದ, ಈಗ ಆರಾಮಲ್ಲಿ ಹೋಗಿ ಕೂತವನ್ನೆಲ್ಲ ಸೈಡಲ್ಲಿ. ಅವ್ರೇನ್ ಮಾಡಿದ್ರು, ಮಧ್ಯದಲ್ಲಿ ಆಲೆ ಕೆಲಸನೂ ಬಿಟ್ಟು ಹೊಟ್ಟೋದ್ರು, ಅವ್ರವ್ರೇ ಜಗಳ ಮಾಡ್ಕೊಂಡು. ಆ ಮಟ್ಟಕ್ಕಿರತ್ತ ಇವನು ಚೌಧರಿ ಯಾವ ಲೆಕ್ಕದಲ್ಲಿ ಇವನು ದೊಡ್ಡ ಮನುಷ್ಯ ಅಂತ, ಯಾವ ಅಧ್ಯಕ್ಷ ಇವ್ನಿಗೆ ಯಾರು ಕೊಟ್ರಿ ತಾಲೂಕು ಅಧ್ಯಕ್ಷ ಸ್ಥಾನ? ಮನುಷ್ಯತ್ವ ಇದ್ರೆ ಅವ್ನು ಕರೆಕ್ಟಾಗಿರ್ಬೇಕು, ಇಲ್ಲ ಅಂದ್ರೆ ಸುಮ್ಮನೆ ಇವೆಲ್ಲ ಸುಖ ಸುಮ್ಮನೆ ಅವ್ರ ಮೇಲೆ ಅಪಪ್ರಚಾರ ಮಾಡೋದು. ಗೋವಿಂದರಾಜ PO ತಗೊಂಡೆಲ್ಲ ಅವನೇ ಕೆಲಸ ಮಾಡೋದು. ಪಾಪ ಯಪ್ಪ ಯಾವ್ಯಾವುದೇ ಕೆಲಸದಲ್ಲಿ ಯಾವುದೇ ಇದ್ರಲ್ಲೂ ಒಂದು ಪೈಸೆ ಕೆಲಸ ಮಾಡಕ್ ಬಂದಿಲ್ಲ. ಎಲ್ಲ ರೈತರಿಗೆ ಕೊಟ್ಟಿರೋದನ್ನೇ, ಎಲ್ಲ ಊರಿನ ಜನಕ್ಕೆ ಕೊಟ್ಟಿದ್ದಾರೆ. ಅವಯ್ಯ ನಮ್ಮ MLA ಅಂತ ಅದ್ರ ತಲೆನೇ ಇಲ್ಲ. ಅದಕ್ಕೆ ಇವನು ಯಾವ ಥರ ಮಾತಾಡ್ತಾ ಇದ್ದಾನೆ ಅಂತ ಇವನಿಗೆ ಅರ್ಥವಾಗ್ತಾ ಇಲ್ಲ. ಕೆಲಸ ಕೊಡ್ಸಕ್ ತಾಕತ್ತಿದ್ರೆ ಹೋಗ್ಬೇಕು, ಫ್ಯಾಕ್ಟ್ರಿಗಳಿಗೆ ನಿಂತ್ಕೊಬೇಕು. ಬಡವ್ರಿಗೆ ಕೊಡ್ರಿ ನಮ್ಮ ಊರಿನ ಜನಗಳು ಇವರು ಕೆಲಸ ಕೊಡ್ರಿ ಅಂತ ಕೇಳೋ ತಾಕತ್ತಿದ್ರೆ ಆಯ್ತಾ?
ಅದು ಮಾಡಿದಾನ. ಇದೇ ನಮ್ಮ ಇದರಲ್ಲಿ ಯಾವುದೋ ಮೆಡಿಕಲ್ ಫ್ಯಾಕ್ಟ್ರಿ ಇದೆ, ಶಿಲ್ಪಾ ಮೆಡಿಕಲ್, ಅದರಲ್ಲಿ ಹೋಗಿ ಅಮಾಯಕ ಒಬ್ಬ ಕಾರ್ಮಿಕ ಸತ್ತೋಗ್ಬಿಟ್ಟ. 30 ಲಕ್ಷ ಕಲೆಕ್ಷನ್ ಮಾಡ್ರಿ ಇದೇ ಲೀಡರ್ಗಳು ಹೋಗಿ ಕೊಟ್ಟಿದ್ದಷ್ಟು ಸತ್ತವನಿಗೆ 5 ಲಕ್ಷ, 25 ಲಕ್ಷ ಇವು ಡೆಮಾಲೇಷನ್ ಮಾಡ್ಕೊಂಡ್ರು. ಈ ತರ ಜನಗಳು ಲೀಡರ್ಗಳಿದ್ದಾರೆ. ಸುಮ್ಮನೆ ಬೈರೇಗೌಡರು ತಮ್ಮಂದು ಈಗ 20 ಎಕರೆ ಮಾಡ್ಕೊಂಡು ಅದು ಯಾರಿಗೆ ಕೊಡ್ತಾನೆ ನೋಡೋಣ. ಅದನ್ನು ರೈತರಿಗೆ ಕೊಡ್ತಾನ, ಇಲ್ಲ ಅವ್ರ ಹಿಂಬಾಲಕರಿಗೆ ಕೊಡ್ತಾರ, ಇಲ್ಲ ಬೇರೆ ಲೋಕಲ್ ಜನಗಳಿಗೆ ಕೊಡ್ತಾರ, ನೋಡ್ಬೇಕಿದು. ಕಾದ್ ನೋಡ್ತಿದ್ವಿ ನಾವು.
ನಿಮ್ಮ ಹೆಸರು ಸರ್?
ಶಿವಣ್ಣ ಬರ್ಗೇನಹಳ್ಳಿ.
ಯಾರು ಬರಂಗಿಲ್ವ ಹಂಗಾರೆ ದಲಿತರು?
ಅವೆಲ್ಲ ಭಾಗ ಮಾಡ್ಕೊಳಕ್ ಬರ್ತಾರೆ.
ಅಲ್ವಾ? ಹಂಗಾರೆ ನಾವು ದಲಿತರು, ಅವ್ನ್ ದಲಿತ ಅಂತ ಮಾತ್ರ ಎಲ್ಲ ಬಂದ್ ಇದ್ ಮಾಡ್ತಾರಲ್ಲ, ನಮಗೂ ಹಂಗಾರೆ ಇದು ನ್ಯಾಯ ಕೊಡ್ತೀವಿ ಹಂಗಾರೆ ನೋಡೋಣ. ಇವರು ಏನ್ ದೊಡ್ಡ ಅವನು ಮೀಡಿಯಾ ಮುಂದೆ ಬಂದ್ಬಿಟ್ಟು ನಾನ್ ಸಾಚ ಅಂತ ಹೇಳ್ಕಂತಾನಲ್ಲ, ಅವ್ನು ಇಷ್ಟು ಸಾಚ ಅಂತ ಹೇಳ್ಬಿಟ್ಟು ಬಂದ್ ಕೇಳಿ ಯಾಕಂದ್ರೆ ಜನ ಏನ್ ಮಾಡೋರೆ ಅಂತ. ಅವನೇನ್ ದೊಡ್ಡ ಸಾಚ ಅಲ್ಲ, ದೊಡ್ಡ ಪ್ರಾಡ್ ಅಂತ ಹೇಳ್ತೀನಿ ನಾನು ಬೇಕಾದ್ರೆ ಇವತ್ತು. ಅದು ಧಮ್ಕಿ ಬೇರೆ ಆಗ್ತಾನೆ ನನ್ಗವನು. ನೀನೇನ ಏನನ 1 ಎಕರೆ 4 ಕುಂಟೆ ಬಂದ್ರೆ 20 ಅಲ್ಲ 28 ಕುಂಟೆ ನೀನಾರ ಬಂದ್ರೆ 1 ಎಕರೆ 4 ನಾಂಟೆ ಬರ್ತೀನಿ ಅಂತ ಹೇಳ್ಬಿಟ್ಟು ಅದಕ್ಕೂ ಧಮ್ಕಿ ಆಗ್ತಾನೆ ನಮ್ಗವನು. ಇವತ್ತು ಅವ್ನ್ ನೀವೆಲ್ಲ ಬೆಂಬಲ ಕೊಡ್ತಾ ಇದ್ರಲ್ಲ, ಮೊದ್ಲು ಅವ್ನ್ ಹಿನ್ನೆಲೆ ಏನು, ಅವ್ನ್ ಒಳ್ಳೇನಾ ಕೆಟ್ಟನ ಅಂತ ತಿಳ್ಕೊಂಡು ನೀವು ಮೊದ್ಲು ಮಾತಾಡಿ ಅವ್ನಿಗೆ ಸಪೋರ್ಟ್ ಮಾಡಿ. ಅವನೇನ್ ಸಾಚ ಅಲ್ಲ. ಬನ್ನಿ ರೈತರಿಗೆ ಬನ್ನಿ, ಕರ್ಕೊಂಡು ಹೋಗ್ತೀನಿ, ನಮ್ಮ ಹೊಲ್ತಕ್ ಬನ್ನಿ, ತೋರಿಸ್ತೀನಿ ಎಷ್ಟ್ ಜನ ರೈತರಿಗೆ ಅನ್ಯಾಯ ಮಾಡೋಣ ಅಂತ ಹೇಳ್ಬಿಟ್ಟು. ಇವಂದು ಬರೇ ಲಿಟಿಗೇಷನ್ ಜಮೀನುಗಳು ಹುಡ್ಕೋದು, ಅವ್ರ ಯಾರ್ಯಾರು ಕರ್ಕೊಂಬಂದು ಕೇಸ್ ಹಾಕ್ಸೋದು, ಬರೇ ಇದೇ ಕೆಲಸ ಮಾಡ್ತಾವನೆ. ಮೊದ್ಲು ಅವ್ನ ಹಿನ್ನೆಲೆ ತಿಳ್ಕೊಂಡು ಅವ್ನಿಗೆ ಸಪೋರ್ಟ್ ಮಾಡಿ ದಯವಿಟ್ಟು ನಿಮ್ ಕೈ ಮುಗಿದ್ ಕೇಳ್ಕೊತೀನಿ ಅಷ್ಟೇ.
ತಮ್ಮ ಹೆಸರು ಸರ್?
ಅಷ್ಟೇ, ಆನಂದ್ ಕುಮಾರ್.
ನೋಡಿ, ಈ ಹಿಂದೆನೆ ನಾನು ಹೇಳಿದೀನಿ.
ಸೈಡು ಸೈಡು
ಈಗ ಕ್ಲೋಸ್ ಮಾಡಿ. ಈಗ ಅವ್ರು ಮಾಡಿದ್ರು ಅಂತ ನೀವು ಮಾಡಿದ್ರು ಅಂತ ಅವರು ಬೇಡ, ಇದು ಕ್ಲೋಸ್ ಮಾಡಿ. ಹೇಳ್ತಾ ಇದೀವಲ್ಲ, ಒಂದ್ಸರಿ ಹೇಳಿದ್ ಕೇಳಿ. ಈಗ ಆಲ್ರೆಡಿ ಅವ್ರು ಹೇಳಿದ್ ಮತ್ ಕೇಳಿಲ್ಲ, ಮತ್ ನೀವ್ ಹೇಳಿದ್ ಮತ್ ಕೇಳಿಲ್ಲ ಅನ್ನೋದಕ್ಕೆ ನಾವಂತೂ ಹೇಳ್ತಾ ಇದೀವಿ, ಇದು ಲಾಸ್ಟ್ ಟೈಮ್ ವಾರ್ನಿಂಗ್ ಅಂತ.
ಅವ್ರು ಓದಕ್ಕೆ ಬಿಡ್ತಾ ಇಲ್ಲ, ಇನ್ನು ಮುಂದಕ್ಕೆ ಕಳಿಸ್ತಾರ.
ಸರಿ, ಆಯ್ತು, ಓಕೆ, ಸರಿ.
ಇಲ್ಲ.